ಆರ್ ಗುಂಡೂರಾವ್ ಫೌಂಡೇಶನ್ ವತಿಯಿಂದ ಸೀಮಂತ ಕಾರ್ಯಕ್ರಮ. ನಿಜಕ್ಕೂ ಅನನ್ಯ ರಾವ್ ಮತ್ತು ಟಬು ರಾವ್ ಅವರ ಈ ಸಾಮಾಜಿಕ ಕಳಕಳಿಯ ಸೇವೆ ಮೆಚ್ಚಲೇಬೇಕು. ನಮ್ಮಲ್ಲಿ ಸಾಕಷ್ಟು ಮಂದಿ ಗರ್ಭಿಣಿ ಸ್ತ್ರೀಯರು ತಮ್ಮ ಬಡತನದ ಕಾರಣ ಸೀಮಂತ ಶಾಸ್ತ್ರವನ್ನ ಸರಿಯಾಗಿ ಮಾಡಿಕೊಳ್ಳದೆ ಹೋಗ್ತಾರೆ. ಇದರಿಂದ ಹುಟ್ಟೋ ಮಗುವಿನ ಆರೋಗ್ಯ ಕೂಡ ವ್ಯತಿರಿಕ್ತವಾಗುವ ಸಾಧ್ಯತೆ ಬಹಳಷ್ಟು. ಹೀಗಾಗಬಾರದು ಎನ್ನುವ ಉದ್ದೇಶದಿಂದ ನಿಮ್ಮ ಮಗುವಿನ ಶುಭ ನಾವು ಹರಸುತ್ತೇವೆ ಅಂತ ಆರ್ ಗುಂಡೂರಾವ್ ಫೌಂಡೇಶನ್ ಹಲವಾರು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಭಾರತೀಯ ನಾಗರಿಕತೆಯಲ್ಲಿ ಪಾಲಿಸುವ ಪ್ರತಿಯೊಂದು ಕಾರ್ಯಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಅಷ್ಟಕ್ಕೂ ಯಾಕೆ ಸೀಮಂತ? ಹಿಂದೂಗಳು ಅನುಸರಿಸುವ 16 ಸಂಸ್ಕಾರಗಳಲ್ಲಿ ಸೀಮಂತ ಶಾಸ್ತ್ರವೂ ಕೂಡ ಒಂದು. ಮಗುವಿಗೆ ಸಂಬಂಧಿಸಿದ ಈ ಸಂಸ್ಕಾರಗಳು ತಾಯಿಯ ಗರ್ಭದಲ್ಲಿರುವಾಗಲೇ ಪೂರ್ಣಗೊಳ್ಳುತ್ತೆ. ಭಾರತೀಯ ಧರ್ಮ ಗ್ರಂಥಗಳ ಪ್ರಕಾರ ಈ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬ ಮನುಷ್ಯನು 16 ಸಂಸ್ಕಾರಗಳನ್ನ ಮಾಡಬೇಕು. ಭಗವಾನ್ ಕೃಷ್ಣ, ಶ್ರೀರಾಮ ಮತ್ತು ಅನೇಕ ಪ್ರಸಿದ್ಧ ಋಷಿಗಳು, ದೇವರುಗಳು ಸಹ ಈ 16 ಸಂಸ್ಕಾರಗಳನ್ನ ಪಾಲಿಸಿದ್ದಾರೆ. ಈ ಎಲ್ಲ 16 ಸಂಸ್ಕಾರಗಳು ಮಾನವನ ಜೀವನದಲ್ಲಿ ತಮ್ಮದೇ ಆದ ಮಹತ್ವವನ್ನು ಹೊಂದಿವೆ. ಆದ್ರಿಂದ ಈ 16 ಪ್ರಮುಖ ಸಂಸ್ಕಾರಗಳಲ್ಲಿ ಮೂರನೆಯ ಸಂಸ್ಕಾರವೇ ಸೀಮಂತೋನ್ನಯನ ಸಂಸ್ಕಾರ ಅಥವಾ ಸೀಮಂತ ಸಂಸ್ಕಾರ. ಸೀಮಂತೋನ್ನಯನ ಅಥವಾ ಸೀಮಂತ ಸಂಸ್ಕಾರ ಮಾಡೋದ್ರಿಂದ ಗರ್ಭದೊಳಗಿನ ಮಗು ಆರೋಗ್ಯಯುತವಾಗಿರುತ್ತೆ. ಈ ಸಂದರ್ಭದಲ್ಲಿ ತಾಯಿ ತನ್ನ ಸುತ್ತಮುತ್ತಲಿನ ಪರಿಸರದಿಂದ ಏನನ್ನ ಪಡೆಯುತ್ತಾಳೋ ಅದನ್ನ ಗರ್ಭದಲ್ಲಿರುವ ಮಗು ಕೂಡ ಪಡೆದುಕೊಳ್ಳುತ್ತೆ ಮತ್ತು ಇದು ಮಗುವಿನ ಜೀವನದುದ್ದಕ್ಕೂ ಪರಿಣಾಮ ಬೀರುತ್ತೆ. ಇದಕ್ಕೆ ಉದಾಹರಣೆಯಾಗಿ ನಮ್ಮ ಹಿಂದೂ ಧರ್ಮ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಹುಟ್ಟುವ ಮಗು ಗರ್ಭದಲ್ಲೇ ಜ್ಞಾನವನ್ನು ಪಡೆದುಕೊಂಡಿರುವಂತಹ ಬಗ್ಗೆ ಉಲ್ಲೇಖ ಇದೆ. ಸೀಮಂತೋನ್ನಯನ ಸಂಸ್ಕಾರವನ್ನು ನಡೆಸಿದಾಗ ಗರ್ಭಿಣಿ ಮಹಿಳೆಗೆ ಕೆಲವು ವಿಶೇಷ ವಸ್ತುಗಳಾದಂತಹ ಗೋಡಂಬಿ, ಬಾದಾಮಿ, ಕೊಬ್ಬರಿ ಇತ್ಯಾದಿಗಳನ್ನು ನೀಡಲಾಗುತ್ತೆ. ಇದರ ಹಿಂದಿರುವ ಅರ್ಥವೇನೆಂದ್ರೆ, ತಾಯಿಯು ಈ ಪದಾರ್ಥಗಳನ್ನು ತಿಂದಾಗ ಅದು ಹುಟ್ಟುವ ಮಗುವಿನ ಮೇಲೂ ಶುಭ ಪರಿಣಾಮ ಬೀರುತ್ತೆ ಮತ್ತು ಅದು ಸಾಕಷ್ಟು ಪೌಷ್ಟಿಕಾಂಶವನ್ನ ಪಡೆಯುತ್ತೆ ಅನ್ನುವ ಕಾರಣದಿಂದ ಇದನ್ನ ಗರ್ಭವತಿ ಮಹಿಳೆಗೆ ನೀಡಲಾಗ್ತಾ ಇತ್ತು. ಇಂತಹ ಅಮೂಲ್ಯವಾದ ಸೇವೆ ಮಾಡಿರುವ ಶ್ರೀಮತಿ ಅನನ್ಯ ರಾವ್ ಮತ್ತು ಟಬು ರಾವ್ ಅವರ ಕಾರ್ಯ ಶ್ಲಾಘನೀಯ. ನಿನ್ನೆ ಮೊನ್ನೆಯಷ್ಟೇ ನಮ್ಮ ಟಬು ರಾವ್ ಅವರ ಹೆಸರೆಳೆದು ಟೀಕಿಸ್ತಾ ಇದ್ರಂತೆ ಯಾರೋ. ಏನ್ ಸರ್, ನಿಮ್ಗೇನ್ ಗೊತ್ತು ನಮ್ಮ ಹಿಂದೂ ಧರ್ಮದ ಕಾಳಜಿ? ಮುಸ್ಲಿಂ ಆದ್ರೂ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯ ಉಳಿವಿಗೆ, ಸಮಾಜ ಸೇವೆಗೆ ಹಗಲಿರುಳು ಶ್ರಮಿಸಿ ಸೇವೆ ಸಲ್ಲಿಸ್ತಾ ಇರೋ ಟಬು ರಾವ್ ಅವರ ಬಗ್ಗೆ ಈಗ ಮಾತಾಡಿ ನೋಡೋಣ. ನಮ್ ಕಡೆ ಒಂದ್ ಗಾದೆ ಮಾತು ಚಾಲ್ತಿಯಲ್ಲಿದೆ ಸರ್, ಕತ್ತೆಗೇನ್ ಗೊತ್ತು ಕಸ್ತೂರಿ ಸುವಾಸನೆ. <laughs> ಅಷ್ಟೇ ಸರ್.